ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ವೀಕ್ಷಕರೇ, ಸಿಂಹರಾಶಿಯವರಿಗೆ ಗುರುವಿನ ಒಂದು ಕೃಪೆ ಸಂಪೂರ್ಣವಾಗಿ ಇರ್ತಕ್ಕಂಥದ್ದು, ಬಲಿಷ್ಠ ಗುರು ಅಂತ ಹೇಳ್ತಕ್ಕಂಥದ್ದು. ಆದರೆ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಹುಮ್ಮಸ್ಸು, ವಿದೇಶದಲ್ಲಿ ಕೈಗಾರಿಕೆ ಉದ್ಯಮಗಳನ್ನು ಮಾಡ್ತಕ್ಕಂಥದ್ದು, ಹೋಟೆಲ್ ವ್ಯವಹಾರ, ಬಿಸ್ನೆಸ್ಸು ವಿದೇಶದಲ್ಲಿ ಮಾಡಿ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಬೇಕು ಒಂದು ಐಡಿಯಾಲಜಿ ತುಂಬ ಇರುತ್ತೆ, ಅದು ನೆರವೇರ್ತಾ ಇರುತ್ತೆ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ಪೂರ್ವ ದಿಕ್ಕಿನಲ್ಲಿ ಉತ್ತರ ದಿಕ್ಕಿನಲ್ಲಿ ನೋಡಿ ವಾಟರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಈ ಥರದ ಒಂದು ಯಂತ್ರೋಪಕರಣ ವ್ಯವಹಾರದಲ್ಲಿ ಉದ್ಯಮದಲ್ಲಿ ತುಂಬ ಚೆನ್ನಾಗಿ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಆಟೋಮೊಬೈಲ್ ಕ್ಷೇತ್ರ ಇರ್ಬೋದು, ವಾಹನ ಚಾಲಕರು ಇರ್ಬೋದು, ತರಬೇತಿ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ವ್ಯವಹಾರಗಳಲ್ಲಿ ಉನ್ನತ ಸ್ಥಾನವನ್ನು ಪಡೆದು ಒಂದು ಸಂತೋಷಭರಿತವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ದ್ವಿಗುಣ ಲಾಭವನ್ನು ಪಡೆದು ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಹಾಗೆ ಉನ್ನತ ವ್ಯಾಸಂಗಕ್ಕಾಗಿ ಒಳ್ಳೊಳ್ಳೆ ಶೈಕ್ಷಣಿಕ ಸಂಸ್ಥೆಗಳನ್ನು ಸೇರ್ತಕ್ಕಂಥದ್ದು, ಮೆಡಿಕಲ್ ಇರ್ಬೋದು, ಯಂತ್ರೋಪಕರಣ ವಿಭಾಗಗಳಿರ್ಬೋದು, ಅಥವಾ ಪಿ ಎಚ್ ಡಿ ಉನ್ನತ ಪದವಿಯನ್ನು ಪಡೆತಕ್ಕಂಥದ್ದು ಸೂಕ್ತವಾಗಿರ್ತಕ್ಕಂಥ ಯೋಗ ಇರ್ತಕ್ಕಂಥದ್ದು. ಇನ್ನು ಹೈನು ಸಾಗಾಣಿಕೆ ಇರಬಹುದು, ಅಥವಾ ಬೆಣ್ಣೆ, ಹಾಲು, ತುಪ್ಪ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೈಗಾರಿಕೆ ಉದ್ಯಮಗಳಲ್ಲಿ ಹೆಚ್ಚು ಲಾಭವನ್ನು ಪಡೆಯುವಂಥದ್ದು ತುಂಬ ಚೆನ್ನಾಗಿ ಆದಾಯವನ್ನು ನಿಮಗೆ ತರುತ್ತೆ. ಕೃಷಿಕರಿಗೂ ಕೂಡ ಉತ್ತಮ ಮಳೆ ಮಳೆ ಬೆಳೆ, ದವಸ ಧಾನ್ಯಾದಿಗಳು ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಪ್ರೀತಿಸಿ ವಿವಾಹ ಆಗತಕ್ಕಂಥವರು ಅಥವಾ ಪ್ರೇಮಿಗಳಿಗೆ ನಿಮಗೊಂದು ಸಂಕಷ್ಟ ಎದುರಾಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ನೀವು ಇಷ್ಟಪಟ್ಟಿರ್ತಕ್ಕಂಥ ಹುಡುಗ ಅಥವಾ ಹುಡುಗಿ ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆಗ್ತಕ್ಕಂಥದ್ದು, ಬ್ರೇಕಪ್ ಆಗತಕ್ಕಂಥದ್ದು, ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸು ಡೈವರ್ಟ್ ಆಗುತ್ತೆ, ಬೇರೆ ಕಡೆ ವಾಲುತ್ತೆ ಹೇಳ್ತಕ್ಕಂಥದ್ದು. ನಿಮ್ಮ ಫ್ಯೂಚರಲ್ಲಿ ಮುಂದಿನ ದಿನದಲ್ಲಿ ತುಂಬ ನೋವುಗಳನ್ನು ಅನುಭವಿಸ್ತಾ ಇರ್ತೀರಿ. ಅಥವಾ ಅವರು ಯಾರನ್ನೋ ತಡೆ ಹಿಡಿದು ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು, ಅಥವಾ ಅವರು ಬೇರೆ ಕಡೆ ನಿಮಗೆ ಗೊತ್ತಿರತಕ್ಕಂತಹ ವ್ಯಕ್ತಿಯೊಡನೆ ವಿವಾಹ ಆಗತಕ್ಕಂಥದ್ದು, ಅವ್ರ ಜೊತೆ ಬಾಂಧವ್ಯ ಸ್ನೇಹವನ್ನು ಬೆಳೆಸುವಂಥದ್ದು, ಹೀಗೆ ಇವೆಲ್ಲವೂ ಕೂಡ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ ಹೇಳ್ತಕ್ಕಂಥದ್ದು. ಕೆಲವೊಂದಷ್ಟು ಸಮಯದಲ್ಲಿ ಏನಾಗುತ್ತೆ, ನೀವು ತುಂಬ ಇಷ್ಟಪಟ್ಟಿರ್ತೀರಿ, ನಿಮ್ಮ ಲೈಫ್ ಪಾರ್ಟ್ನರಿಗೋಸ್ಕರ ಹಣವನ್ನು ಕೂಡ ವ್ಯಯವನ್ನು ಮಾಡಿರ್ತೀರಿ, ಸಮಯವನ್ನು ಮೀಸಲಿಟ್ಟಿರ್ತೀರಿ. ಸುಮಾರು ಐದಾರು ವರ್ಷಗಳಿಂದ ಒಳ್ಳೆಯ ಒಂದು ಸ್ನೇಹವನ್ನು ಹೊಂದಿರ್ತೀರಿ. ಆದರೆ ಈ ಸಮಯದಲ್ಲಿ ಯಾವುದೋ ಒಂದು ಕ್ಷುಲ್ಲಕ ಕಾರಣದಿಂದ ಅದು ಬ್ರೇಕಪ್ ಆಗುವಂಥದ್ದು. ಇಲ್ಲಿ ಏನಾಗುತ್ತೆ, ಇದರಿಂದ ನಿಮ್ಮ ಜೀವನದಲ್ಲಿ ತುಂಬ ನೋವುಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಅಥವಾ ಇನ್ನು ದಾಂಪತ್ಯದ ಜೀವನದಲ್ಲಿ ಸುಮಾರು ಒಂದು ಐದಾರು ವರ್ಷಗಳ ಅಥವಾ ಹತ್ತು ವರ್ಷಗಳ ವಿವಾಹವಾಗಿ ಮಕ್ಕಳಿದ್ದು ಎಲ್ಲೋ ಒಂದು ಕಡೆ ಸಂಸಾರದ ಬದುಕಿನಲ್ಲಿ ವಿರಸಗಳು ಉಂಟಾಗಿ ವಿಚ್ಛೇದನವನ್ನು ಪಡೆಯುವಂಥದ್ದು. ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಎದುರಾಗುವಂಥದ್ದು. ಕ್ರೀಡಾ ಸಾಮಗ್ರಿಗಳ ವ್ಯವಹಾರದಲ್ಲಿ ತಯಾರಿ ಮಾಡ್ತಕ್ಕಂಥದ್ದು ಇರ್ಬೋದು, ವಿತರಕರಿರ್ಬೋದು, ಸರಬರಾಜು ಮಾಡ್ಬೋದು, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ರಫ್ತು ಮಾಡ್ತಕ್ಕಂಥದ್ದಿರ್ಬೋದು. ಇದೆಲ್ಲ ಒಂದಷ್ಟು ವ್ಯವಹಾರದಲ್ಲಿ ಹೆಚ್ಚು ದ್ವಿಗುಣ ಲಾಭವನ್ನು ತರುತ್ತೆ. ಲಾಭದಾಯಕವಾಗಿ, ಸಂತೋಷದಾಯಕವಾಗಿ ಇವೆಲ್ಲವೂ ಕೂಡ ಇರುವಂಥದ್ದು. ಜೀವನದ ಉದ್ದಗಲೂ ಕೂಡ ಅನೇಕ ರೀತಿಯ ಕಷ್ಟಗಳನ್ನು ಅನುಭವಿಸಿ ಈಗ ಒಂದು ದಡಕ್ಕೆ ಹೋಗುವಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಕ್ಕಂಥದ್ದು. ಅಕ್ಟೋಬರ್ ತಿಂಗಳದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ತುಂಬ ನಿಮಗೆ ಧನಾಗಮನ ಇದೆ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರುತ್ತೆ. ಕೋಟ್ಯಾಧಿಪತಿ ಆಗುವಂಥ ಯೋಗವೂ ಕೂಡ ಇದೆ. ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜೀವನದಲ್ಲಿ ನೋವುಗಳು, ಕಷ್ಟಗಳು ಏನೇ ಇದ್ದು ಕೂಡ ಅದಕ್ಕೆಲ್ಲವೂ ಕೂಡ ಪರಿಹಾರ ಇದೆ. ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರಗಳನ್ನು ವಾಟ್ಸಪ್ ಮಾಡಿ ನಮಗೆ ಕಳಿಸಿ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.